ಗೋವುಗಳನ್ನು ಹತ್ಯೆ ಮಾಡದಂತೆ ಕ್ರಮ ಜರುಗಿಸಲು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ್ ದಳ ಜಿಲ್ಲಾ ಘಟಕ ಇಂದು ಜಿಲ್ಲಾಧಿಕಾರಿಗೆ ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗೆ ಮನವಿ ಸಲ್ಲಿಸಿತ್ತು. ರಾಜ್ಯದಲ್ಲಿ ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತರ ಜಾರಿಯಲ್ಲಿದೆ. ಇದರಂತೆ ಯಾವುದೇ ವಯಸ್ಸಿನ ದನ, ಹೋರಿ, ಕರಗಳನ್ನು ಯಾವುದೇ ರೀತಿಯಲ್ಲಿ ಕೊಲ್ಲುವುದನ್ನು ನಿಷೇಧಿಸಲಾಗಿದೆ. ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಮೊದಲ ವಾರದಲ್ಲಿ ಬಹಳಷ್ಟು ಗೋವು ವಧೆ ಬಲಿ ಕೊಡುವ ಸಂಭವ ಇರುವುದರಿಂದ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ್ ದಳ ವತಿಯಿಂದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಕೆ ಮಾಡಿದರು. ಚೆಕ್ಪೋಸ್ಟ್ ತೆಗೆದು ಪರಿಶೀಲನೆ ನಡೆಸುವಂತೆ ವಿನಂತಿಸಿಕೊಂಡರು. ಬೀಟ್ ಪೊಲೀಸರ ಮೂಲಕ ಅಕ್ರಮ ಕಸಾಯಿ ಖಾನೆ ಗುರುತಿಸಿ ಅದನ್ನ ಬಂದ್ ಮಾಡಿಸಬೇಕು. ಮನೆಯ ಮುಂದೆ ಕಟ್ಟಿರುವ ಗೋವುಗಳ ಬಗ್ಗೆ ಮಾಲೀಕರ ಪ್ರಮಾಣ ಪತ್ರವನ್ನು ಪಡೆದು ಪರಿಶೀಲಿಸುವಂತೆ ಒತ್ತಾಯಿಸಿದರು.
ಸ್ಟ್ಯಾಕಿಂಗ್ ಆಗಿದೆ. ಸೊ ಅದನ್ನು ಕಂಟ್ರೋಲ್ ತಗೊಂಡು ನಾವು ಆ ಗೋವುಗಳನ್ನ ಗೋಶಾಲೆಗೆ ಬಿಡುವಂಥ ವ್ಯವಸ್ಥೆ ಆಗಬೇಕು. ಇದರಿಂದ ನಾವು ಎಲ್ಲ ಸಂಘಟನೆ ಮೂಲಕ ನಾವು ತಮ್ಮಲ್ಲಿ.
ಆ ಕಂಪ್ಲೇಂಟ್ ಏನಾಯಿತು ಅಂತೇಳಿ ಅಂತ ಇಲ್ಲಿವರೆಗೂ ಮಾಹಿತಿ ಇಲ್ಲ. ಏನಂತ ಅಂದರೆ, ಮಹಾನಗರ ಪಾಲಿಕೆಯ ಏನು ಕಸದ ಗಾಡಿಗಳಿದ್ದಾವೆ, ಆ ಕಸದ ಗಾಡಿ ಒಳಗಡೆ ಬಕ್ರೀದ್ ಹಬ್ಬಕ್ಕೆ ಹತ್ಯೆಯಾದಂಥ ಗೋಮಾತೆ.
ಬೇಡಿ, ನೀವು ಆ್ಯಕ್ಷನ್ ತಗೋಬೇಡಿ ಅಂತ ಹೇಳ್ಬಿಟ್ಟು ಆ ಆ ಆ್ಯಕ್ಷನ್ ಆ ಆ್ಯಕ್ಷನ್ ತೊಗೊಂಡೇ ಇರೋಂಗೆ ಅವಕಾಶ ಕೊಡದೇ ಇರೋಂಗೆ ನೀವೇ ಮಾಡಿ ನೋಡಬೇಕು ಅಂತ.
ಅಲ್ಲ, ಆಯ್ತು, ಈಗ ಮತ್ತೆ ಡಿಸ್ಕಷನ್ ಬೇಡ ಅದು. ಆಯ್ತು, ಖಂಡಿತ ಖಂಡಿತ ಖಂಡಿತ.
ಸರ್, ಈಗಾಗಲೇ ನಾವು ಮಾಡ್ಕೊಂಡು ಬಂದಿದ್ದಾರೆ.
ಅಲ್ಲ, ಮಾಹಿತಿ ಕೊಡಿ ಅದು.
ಮುಂದೆ ಬರ್ತಾ ಇರುವಂತಹ ಬಕ್ರೀದ್ ಹಬ್ಬದ ಸಲುವಾಗಿ ಕಾ ಕರ್ನಾಟಕ ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದೆ. ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ದರೂ ಕಳೆದ ಒಂದು ವಾರ ಹತ್ತು ದಿನಗಳಿಂದ ಅಕ್ರಮವಾಗಿ ಜಿಲ್ಲೆಯ ಸುತ್ತಮುತ್ತಲ ಹಳ್ಳಿಗಳಿಂದ ಹಸುಗಳನ್ನು ಕಳ್ಳತನ ಮಾಡುವಂಥದ್ದಾಗಲಿ, ಖರೀದಿ ಮಾಡುವಂಥದ್ದಾಗಲಿ, ಸಾಕೋದಕ್ಕೆ ಅಂತೇಳಿ ಅಂತ ಖರೀದಿ ಮಾಡಿ ಅದನ್ನು ಹತ್ಯೆ ಮಾಡುವಂಥ ಕೆಲಸ ಪ್ರತಿ ವರ್ಷವೂ ನಡೀತಾ ಇದೆ. ನಾವು ಪ್ರತಿ ವರ್ಷ ಮನವಿಯನ್ನು ಮಾಡ್ತಾನೇ ಇದ್ದೀವಿ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಮಹಾನಗರ ಪಾಲಿಕೆ ಕಮಿಷನರಿಗೆ. ಈ ವರ್ಷವೂ ಸಹ ಮಾ ಏನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಮನವಿ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ದರೂ ಇಲ್ಲಿ ಗೋಹತ್ಯೆಗಳನ್ನು ಆಗ್ತಾ ಇದೆ. ಕಳೆದ ವರ್ಷ ಸುಮಾರು ಒಂದು ಸಾವಿರ ಹಸುಗಳನ್ನು ಗೋಹತ್ಯೆ ಮಾಡಿದ್ದಾರೆ. ಈಗ ಆಲ್ರೆಡಿ ಯಾರೂ ಅವರು ರೈತರಲ್ಲ, ಆದರೆ ಅವರು ಸಾಕೋರಲ್ಲ, ಆದ್ರೂ ಅವ್ರ ಮನೆ ಮುಂದ್ಗಡೆ ಹಸುಗಳನ್ನು, ಹೋರಿಗಳನ್ನು ತಗೊಂಬಂದು ಕಟ್ಕೊಂಡಿದ್ದಾರೆ. ನಾವು ಪಶುಪಾಲನಾ ಇಲಾಖೆಗೆ ಒಂದು ಆಗ್ರಹ ಮಾಡ್ತಾ ಇದ್ದೀವಿ, ಏನು ಮನೆಗಳ ಮುಂದೆ ಕಟ್ಟಿದ್ದಾರೆ ಕಾನೂನು ರೀತಿಯಲ್ಲಿ ಆ ಸಂವಿಧಾನದ ರೀತಿಯಲ್ಲಿ ಆ ಹಸುಗಳಿಗೆ ಟ್ಯಾಗ್ ಹಾಕ್ಬೇಕು. ಆ ಟ್ಯಾಗ್ ಹಾಕಿದೆಯೋ ಇಲ್ಲ ಅಂತೇಳಿ ಅಂತ ಪರಿಶೀಲನೆ ಯಾರು ಮಾಡಬೇಕು ಅಂತಂದರೆ ಪಶುಪಾಲನಾ ಇಲಾಖೆಯವ್ರು ಮಾಡಬೇಕು. ಟ್ಯಾಗ್ ಹಾಕಿರೋ ಹಸುಗಳನ್ನು ಯಾರಿಗೆ ಅಕಸ್ಮಾತ್ ನೀವು ಹತ್ಯೆ ಮಾಡಿದ್ದೀರಾ, ಮಾರಿದೀವಿ ಅಂತೇಳಿ ಅಂತ ಒಬ್ಬ ರೈತ ಹೇಳ್ತಾ ಇದ್ದಾನೆ ಅಂದರೆ ಅವ್ರು ಯಾರಿಗೆ ಮಾರಿದ್ದೀರಾ ಅನ್ನೋ ಮಾಹಿತಿ ಬೇಕು. ಇಷ್ಟೆಲ್ಲ ಭಾಳ ಸ್ಟ್ರಿಕ್ಟ್ ಇದ್ರೂ ಸರ್ತ ಸರ್ಕಾರದ ಆದೇಶ ಇದ್ರೂ ಸಹಿತ ಇಲ್ಲಿಯ ಮುಸಲ್ಮಾನರು, ಮತಾಂಧ ಮುಸಲ್ಮಾನರು ಗೋಹತ್ಯೆಯನ್ನು ಮಾಡ್ತಾ ಇದ್ದಾರೆ. ಕಳೆದ ವರ್ಷ ನಾವೇ ಕಾ ಕಳೆದ ವರ್ಷ ಇದ್ದಂತಹ ಮಹಾನಗರ ಪಾಲಿಕೆ ಕಮಿಷನರಿಗೂ ಸಮೇತ ಮಾತಾಡಿದ್ದೀವಿ. ಕಸದ ವಿಲೇವಾರಿ ಘಟಕ, ಕಸದ ಅದು ಸರ್ಕಾರದ ಅಧೀನದಲ್ಲಿರುವಂತಹದ್ದು. ಆ ಸರ್ಕಾರಿ ವಿಲೇವಾರಿ ಘಟಕದೊಳಗಡೆ ಶಿವಮೊಗ್ಗ ಸುತ್ತಮುತ್ತಲಿನ ಎಲ್ಲ ತ್ಯಾಜ್ಯ, ಗೋಮಾತೆಯ ಎಲ್ಲ ತ್ಯಾಜ್ಯವನ್ನು, ಏನು ಕೊಂಬು, ಮೂತಿ, ಮಖ, ಅವರಿಗೆ ಏನು ಬೇಕು ಅದನ್ನು ಇಟ್ಕೊಂಡು ಇನ್ನು ಉಳ್ಕಿದ್ದನ್ನ ಎಲ್ಲದನ್ನು ಸಮೇತ ಆ ವಿಲೇವಾರಿ ಘಟಕದೊಳಗಡೆ ತಗೊಂಡೋಗಿ ತ್ಯಾಜ್ಯವನ್ನು ಹಾಕಿ ಅದನ್ನು ಅಲ್ಲಿ ಗುಂಡಿ ತೆಗೆದು ಹೂತಾಕುವಂಥ ಕೆಲಸವನ್ನು ಕಳೆದ ವರ್ಷವನ್ನು ಮಾಡಿದ್ದಾರೆ. ನಾವು ಇದೇ ತುಂಗಾನಗರ ಪೊಲೀಸ್ ಠಾಣೆಗೆ ಈ ವಿಷಯವನ್ನು ಗಮನಕ್ಕೆ ತಂದು ಅವರಿಗೆ ವಿತ್ ವಿಡಿಯೋ ಪ್ರೂಫ್ ಕೊಟ್ಟರು, ಅದಕ್ಕೆ ಸೂಕ್ತವಾದ ಕ್ರಮ ಆಗಿಲ್ಲ. ಮತ್ತು ಎಲ್ಲ ಕಡೆ Sominakoppa, R M L Nagar, Milaghatta, Sulebailu, ಇಲ್ಲೆಲ್ಲ ಕಡೆ ಯಾವ್ಯಾವ ಕಸೆ ಕಸೆ ವಿಲೇವಾರಿ ಘಟಕದ ಗಾಡಿಗಳಿದ್ದಾವೆ, ಆ ಗಾಡಿ ಒಳಗಡೆನೆ ವಿಲೇವಾರಿ ಮಾಡಿರೋಂಥದ್ದು. ಹಾಗಾಗಿ ಈಗ ಏನು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಮಿತಿ ಇದೆ. ಆ ಸಮಿತಿ ಇನ್ಆಕ್ಟಿವ್ ಆಗಿದೆ ಶಿವಮೊಗ್ಗದಲ್ಲಿ. ಆ ಸಮಿತಿ ಆಕ್ಟಿವ್ ಆಗಬೇಕು, ಗೋಮಾತೆಗಳ ರಕ್ಷಣೆ ಆಗಬೇಕು. ಯಾವುದೇ ಕಾರಣಕ್ಕೂ ಒಂದು ಹಸುವನ್ನು ಸಮೇತ ನೀವು ಗೋಹತ್ಯೆ ಆಗದಂತೆ ಕಾಪಾಡಬೇಕು. ಮತ್ತು ಎಲ್ಲ ಕಡೆ ನಾಕಾಬಂದಿಗಳಾಕಬೇಕು, ಎಲ್ಲೂ ನಾಕಾಬಂದಿಗಳಾಕಿಲ್ಲ. ಆಮೇಲೆ ತುಂಗಾನಗರ ಸ್ಟೇಷನ್ ಪೊಲೀಸ್ನವ್ರು ಹೇಳ್ತಾರೆ, ಇಲ್ಲಿ ಹಸು ಕಟ್ಟಿದ್ದಾರೆ ನೋಡ್ರಿ ಅಂತೇಳಿ ಅಂತ ಹೇಳಿದ್ರೆ ನಮಗೆ ಮೇಲಾಧಿಕಾರಿಗಳಿಂದ ಆದೇಶ ಬಂದಿಲ್ಲ, ಅದು ಹೋದ್ರೆ ಹೋಯ್ತು ಬಿಡಪ್ಪ, ನೀನು ಯಾಕೆ ಟೆನ್ಷನ್ ಮಾಡ್ಕೊಂತೇಳಿ ಅಂತೇಳಿ ನಮ್ಮ ಕಾರ್ಯಕರ್ತರಿಗೆ ಬೆದರಿಸುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಹಾಗಾಗಿ ಪೊಲೀಸ್ ಇಲಾಖೆಗೆ ಎಚ್ಚರ ಎಚ್ಚರದಿಂದ ಇರಲಿ. ನಾವು ನೋಡ್ರಿ, ನಾಳೆ ಏನೋ ಅಲ್ಲಿ ಹೋದ್ವಿ, ಅಡ್ಡ ಹಾಕಿದ್ವಿ, ಅಲ್ಲಿ ಸಮಸ್ಯೆ ಆಯಿತು, ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಮಾಡ್ತಾ ಇದ್ದೀರಾ. ಆದರೆ ನಿಮಗೆ ಮೊದಲೇ ಮಾಹಿತಿ ಕೊಟ್ಟರು ನೀವು ಕೆಲಸ ಮಾಡಿಲ್ಲ ಅಂತಂದರೆ ನಾವು ಕೆಲಸ ಮಾಡಬೇಕಾಗತ್ತೆ. ನೀವು ಹಾಕೋ ಕೇಸಿಗೆಲ್ಲ ಯಾವುದೇ ಕಾರಣಕ್ಕೂ ಹಿಂಜರಿಯುವಂಥ ಕೆಲಸ ಇಲ್ಲ, ಬೇಜಾರು ಇಲ್ಲ. ನಾವು ಎಲ್ಲದಕ್ಕೂ ಶತಸಿದ್ಧರಾಗಿದ್ದೀವಿ ಬಜರಂಗ ದಳದ ಕಾರ್ಯಕರ್ತರು.